ಪಹಲ್ಗಾಮ್ನಲ್ಲಿ ನಡೆದಿದ್ದು ಅಕ್ಷರಶಃ ನರಮೇಧ. ಪ್ರವಾಸಕ್ಕೆ ಅಂತ ಹೋದವರು ಒಂದೇ ಒಂದು ಕ್ಷಣದಲ್ಲಿ ದುರಂತ ಅಂತ್ಯ ಕಂಡಿದ್ರು. ಅವತ್ತು ಸಾವಿನ ಕದ ತಟ್ಟಿ ಬದುಕಿ ಬಂದವರ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಅಲ್ಲಿ ಹೋಗೋಣ ಅನ್ಕೋತಿದ್ವಿ. ಇವನೇನಂದ, ಇಲ್ಲ ಬೇಡ, ಹಸಿವಾಗಿದೆ, ಈಗ ತಿಂಡಿ ತಿನ್ನೋಣ ಫಸ್ಟ್ ಅಂತ. ನಾವಿಲ್ಲ ಫೋರ್ಸ್ ಮಾಡಿದ್ವಿ, ಇಲ್ಲ ಕೆಳಗಡೆ ಹೋಗಿ ಲಾಸ್ಟ್ ಹೋಗೋ ಹೊತ್ತಿಗೆ ತಿಂಡಿ ತಿನ್ನೋಣ ಅಂತ. ಅವನಿಲ್ಲ, ಫಸ್ಟ್ ತಿಂಡಿ ತಿಂದೆ ಹೋಗೋಣ ಅಂತ ಅಂದ. ಅದೇ ಲಕ್ಕಿ ಇತ್ತು ಅನ್ಸುತ್ತೆ.
ಸಾವು ಅನ್ನೋದೇ ಘೋರಾತಿ ಘೋರ. ಅದನ್ನ ಕಂಡು ಬದುಕುಳಿದವರಿಲ್ಲ. ಆದ್ರೆ ಪಹಲ್ಗಾಮ್ನಿಂದ ಬದುಕಿ ಬಂದವರೆಲ್ಲ ಅಕ್ಷರಶಃ ರೌರವ ನರಕವನ್ನೇ ನೋಡಿ ಬಂದಿದ್ದಾರೆ. ಒಂದೇ ಒಂದು ಕ್ಷಣದಲ್ಲಿ ಸಾವಿನ ಕದ ತಟ್ಟಿ ಬದುಕುಳಿದಿದ್ದಾರೆ. ಮಗ ತಿಂಡಿ ತಿನ್ನೋಣ ಎಂದಿದ್ದಕ್ಕೆ ಮೂವರು ಬದುಕುಳಿದ್ರೆ ವಿಷ್ಣು ದೇವನ ದರ್ಶನ ಪಡೆಯಲು ಹೋದ ನಾಲ್ವರು ಗ್ರೇಟ್ ಬಚಾವಾಗಿದ್ದಾರೆ. ಮಗನಿಂದಾಗಿ ಉಳಿತು ಮೂವರ ಜೀವ. ಪಹಲ್ಗಾಮ್ನಿಂದ ಬದುಕಿ ಬಂದವರೆಲ್ಲ ಸಾವನ್ನೇ ನೋಡಿ ಬಂದಿದ್ದಾರೆ. ಅದರಲ್ಲಿ ಶಿರಸಿಯ ಈ ದಂಪತಿಯೂ ಒಬ್ರು. ಗುಬ್ಬಿಗದ್ದೆಯ ಪ್ರದೀಪ್ ಹೆಗಡೆ ತಮ್ಮ ಪತ್ನಿ ಹಾಗೂ ಮಗಳ ಜೊತೆಗೆ ಪಹಲ್ಗಾಮ್ಗೆ ಹೋಗಿದ್ರು. ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯ, ನೂರಾರು ಜನ ಪ್ರವಾಸಿಗರಿದ್ರು. ಆದ್ರೆ ಯಾವೊಬ್ಬ ಸೈನಿಕರೂ ಇರ್ಲಿಲ್ವಂತೆ. ಬೆಟ್ಟ ಹತ್ತಿ ಹೋಗಿದ್ದ ದಂಪತಿ ಇನ್ನೇನು ಕೆಳಗಿಳಿದು ಮೋಜು ಮಸ್ತಿ ಮಾಡ್ಬೇಕಿತ್ತು. ಆದ್ರೆ ಇವರ ಮಗ ಹೊಟ್ಟೆ ಹಸಿವು ಅಂತ ಹಠ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಮೊದಲು ಎಲ್ಲವನ್ನ ನೋಡೋಣ, ಆಮೇಲೆ ತಿಂಡಿ ತಿನ್ನೋಣ ಅಂದ್ರೂ ಕೇಳಿಲ್ಲ. ಹೀಗಾಗಿ ಅಲ್ಲೇ ಪಕ್ಕದಲ್ಲಿದ್ದ ಹೋಟೆಲ್ಗೆ ಹೋಗಿದ್ದಾರೆ. ಇನ್ನೂ ಆರ್ಡರ್ ಸಹ ಮಾಡಿರ್ಲಿಲ್ಲ. ಅಷ್ಟರಲ್ಲಾಗ್ಲೇ ಗುಂಡಿನ ಸದ್ದು ಕೇಳೋದಕ್ಕೆ ಶುರುವಾಗಿದೆ. ಮೊದಲಿಗೆ ಪಟಾಕಿ ಸೌಂಡ್ ಇರ್ಬೇಕು ಅಂದ್ಕೊಂಡಿದ್ರು. ಆದ್ರೆ ಎರಡೇ ಎರಡು ನಿಮಿಷದಲ್ಲಿ ಎಲ್ಲಾ ಕಡೆ ಗುಂಡಿನ ಸದ್ದು ಮೊಳಗೋದಕ್ಕೆ ಶುರುವಾಗಿದೆ. ಬೆಟ್ಟದಿಂದ ಕೆಳಗಿಳಿದವರು ಒಬ್ಬೊಬ್ಬರಾಗಿ ನೆಲಕ್ಕುರುಳೋದಕ್ಕೆ ಶುರುವಾದ್ರು.
ಸೊ ಜಸ್ಟ್ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಆಗಿದೆ. ನಾವು ಎಲ್ಲಿ ಮೊದಲು ಫೋಟೋ ತೆಕ್ಕೋತಾ ಇದ್ವು ಸ್ವಲ್ಪ ಅಪ್ ಸೈಡಲ್ಲಿ, ಅಲ್ಲಿಂದ ಎರಡು ಜನ ಎಂಟ್ರಿ ಆದರು ಶೂಟ್ ಮಾಡ್ತಾ ಹತ್ರ ಬರ್ತಾ ಇದ್ದಾರೆ. ನಮ್ಗೆ ಅಲ್ಲಿವರೆಗೂ ಆ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ನಮ್ಮ ಮನಸ್ಸು, ಏನು ಮಾಡಬೇಕು ಏನು ಅಂತ. ನಾವು ಕುತ್ಕೊಂಡು ನೋಡ್ತಾ ಇದ್ದೀವಿ ಏನೇ ಇದು ಅಂತ. ಆಮೇಲೆ ಸೊ ಎತ್ಕೊಂಬರೋಣ ಅಂತ ಎದ್ದು ಆ ಬಗ್ಗಿ ಬ್ಯಾಗಿಗೆ ಕೈ ಹಾಕುವಾಗ ಒಂದು ಬುಲೆಟು ರೈಟ್ ಕಿವಿ ಪಕ್ಕದಲ್ಲೇನೆ ಪಾಸ್ ಆಗಿದೆ. ಸೊ ಆ ಸೌಂಡು ವೈಬ್ರೇಷನ್ ಫೀಲ್ ಆಗಿದೆ.
ಯಾವಾಗ ಉಗ್ರರು ನುಗ್ಗಿದ್ದಾರೆ ಅನ್ನೋದು ಕನ್ಫರ್ಮ್ ಆಯ್ತು, ಇವತ್ತೇ ನಮ್ಮ ಅಂತ್ಯ ಅನ್ನೋ ಆತಂಕ ಶುರುವಾಗಿತ್ತು. ಒಂದತ್ತು ನಿಮಿಷ ಅಲ್ಲೇ ಹೋಟೆಲ್ನಲ್ಲಿ ಅಡಗಿ ಕೂತವರು ನಂತರ ಓಡೋದಕ್ಕೆ ಶುರು ಮಾಡಿದ್ದಾರೆ. ಸುಮಾರು ಒಂದು ಕಿಲೋಮೀಟರ್ ದೂರ ಬರ್ತಿದ್ದಂತೆ ರಸ್ತೆಯಲ್ಲಿ ಗನ್ ಹಿಡ್ಕೊಂಡು ನಿಂತಿದ್ದ ಮತ್ತಿಬ್ಬರು ಪ್ರತ್ಯಕ್ಷವಾಗಿದ್ರು. ಅವರು ಉಗ್ರರೋ ಯೋಧರೋ ಒಂದೂ ಗೊತ್ತಿಲ್ಲ. ಹೀಗಾಗಿ ನಮ್ ಕತೆ ಈಗ ಪಕ್ಕಾ ಮುಗೀತು ಅಂದ್ಕೊಂಡಿದ್ರಂತೆ. ಆದ್ರೆ ಯೋಧರು ಅನ್ನೋದು ಗೊತ್ತಾದ್ಮೇಲೆ ಬದುಕಿದ್ವಿ ಅಂತ ಕೆಳಗಿಳಿದು ಹೋಟೆಲ್ ಸೇರಿದ್ದಾರೆ.
ಅಲ್ಲಿ ಸ್ವಲ್ಪ ಕಚ್ಚಾ ರಸ್ತೆ ಇದೆ. ಅಲ್ಲಿ ಮೂರು ಜನ ಗನ್ ಹಿಡ್ಕೊಂಡು ಸಿವಿಲ್ ಡ್ರೆಸ್ ಅಲ್ಲಿ ನಿಂತ್ಕೊಂಡಿದ್ದಾರೆ. ನಮಗೆ ಮತ್ತೆ ಒಂದ್ ಕ್ಷಣ ಭಯ ಆಯ್ತು, ಇವ್ರು ಯಾರು, ಪೊಲೀಸಾ? ಯಾಕೆಂದ್ರೆ ಅಲ್ಲಿ ಮಿಲಿಟರಿ ಡ್ರೆಸ್ ಯೂನಿಫಾರ್ಮ್ ಅಲ್ಲಿ ಅಂತೂ ಇಲ್ಲ, ಅವರು ಸಿವಿಲ್ ಡ್ರೆಸ್ ಅಲ್ಲಿ ಇದ್ದಾರೆ. ಮುಖ ಕಾಣಿಸ್ತಿತ್ತು, ಕಾಶ್ಮೀರಿ ಫೇಸ್ ಅದು. ಸೊ ಅವರು ಲೋಕಲ್ಸ ಅಂದ್ರೆ ಪೊಲೀಸ ಅಥವಾ ಟೆರರಿಸ್ಟ ಅಂತ ಮತ್ತೆ ಡೌಟು. ಸೊ ಸರಿ, ಏನಾದರೂ ಆಗಲಿ, ಅಲ್ಲಂತೂ ಬದುಕೊ ಬಂದ್ವಿ, ಇಲ್ಲಿ ಏನಾಗುತ್ತೋ, ನಮ್ಗೆ ಇಲ್ಲೇ ಸಾವು ಬರ್ಕೊಂಡಿದ್ರೆ ಇಲ್ಲಿ ಹೆಂಗೂ ಸಾಯೋದೆ ಅಂತ ಧೈರ್ಯ ಮಾಡಿ ಮುಂದೆ ಹೋದ್ವಿ. ಅವ್ರು ನೋಡ್ರಿ ಲಕ್ಕಿಲಿ ಪೊಲೀಸ್ ಆಗಿದ್ರು. ಆಪ್ ಕೇಸು ಆ ಪಿ ಕೆ ಆ ಥರ ಕೇಳಿ ಮುಂದೆ ಸೇಫ್ ಇದೆ, ತೊಂದರೆ ಇಲ್ಲ, ಆರಾಮ್ಸೆ ಹೋಗಿ ಅಂತ ಅಂದ್ರು.
ಪಹಲ್ಗಾಮ್ನಲ್ಲಿ ನಾಲ್ವರ ತಲೆ ಕಾದ ವಿಷ್ಣುದೇವ. ಹಣೆಬರಹ ಗಟ್ಟಿ ಇದ್ರೆ ಹೇಗೆಲ್ಲ ಬದುಕಿ ಬರ್ಬೋದು ಅನ್ನೋದಕ್ಕೆ ಇವರೇ ಸಾಕ್ಷಿ. ಚಿಕ್ಕಮಗಳೂರು ಮೂಲದ ಚಂದ್ರಶೇಖರ್ ಹೆಂಡತಿ ಹಾಗೂ ಇಬ್ಬರು ಮಕ್ಕಳ ಜೊತೆ ಕಾಶ್ಮೀರಕ್ಕೆ ಹೋಗಿದ್ರು. ನರಮೇಧ ನಡೆದ ದಿನ ಇವರೂ ಕೂಡ ಪಹಲ್ಗಾಮ್ಗೆ ಹೊರಟಿದ್ರು. ಸುಮಾರು ಏಳೆಂಟು ಕಿಲೋಮೀಟರ್ ದೂರ ಕುದುರೆಯಲ್ಲೇ ಹೋಗ್ಬೇಕು. ಹೀಗಾಗಿ ನಾಲ್ವರು ಕೂಡ ಕುದುರೆಗಳನ್ನ ಬುಕ್ ಮಾಡ್ಕೊಂಡು ಹೊರಟಿದ್ದಾರೆ. ಅದಕ್ಕೂ ಮೊದಲು ವಿಷ್ಣು ದೇವಾಲಯಕ್ಕೆ ಹೋಗಿ ಬರೋಣ ಅಂತ ಅಲ್ಲಿಂದ ಟರ್ನ್ ತಗೊಂಡಿದ್ರು. ಅಲ್ಲೇ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಲೇಟ್ ಆಗಿತ್ತು. ದೇವರ ದರ್ಶನ ಆಗ್ತಿದ್ದಂತೆ ಸೀದಾ ಪಹಲ್ಗಾಮ್ ಕಡೆ ಮುಖ ಮಾಡಿದ್ರು. ಇದೇ ನಾಲ್ವರ ಬದುಕನ್ನ ಉಳಿಸಿದ್ದು.
ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಹಂಗೆ ಇತ್ತು ಆ ಲೊಕೇಶನ್ ಏನ್ ಅಟ್ಯಾಕ್ ಆಗಿದೆ ಅಲ್ಲ, ಆ ಲೊಕೇಶನ್ ಹೋಗಕ್ಕೆ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಹಂಗೆ ಇತ್ತು. ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹೋಗಿದ್ವಿ ಬೇರೆ ಕಡೆ, ಬೇರೆ ಲೊಕೇಶನ್ ಎಲ್ಲ. ಆಮೇಲೆ ವಿಷ್ಣು ಟೆಂಪಲ್ ಹೋಗಿದ್ವಿ ಅದಕ್ಕಿಂತ ಮುಂಚೆ. ಆ ಆಮೇಲೆ ಡ್ರೈ ಫ್ರೂಟ್ಸ್ ಮಾರ್ಕೆಟಿಗೆ ಹೋಗಿದ್ವಿ. ಅದೆಲ್ಲಾನು ಸ್ವಲ್ಪ ಟೈಮ್ ಪಾಸ್ ಆಗಿದ್ದಕ್ಕೆ, ಟೈಮ್ ಅಲ್ಲಿ ವೇಸ್ಟ್ ಆಗಿದ್ದಕ್ಕೆ ನಮ್ ನಾವು ಅಲ್ಲಿ ಹೋಗೋದು ಸ್ವಲ್ಪ ಲೇಟ್ ಆಯ್ತು.
ವಿಷ್ಣು ದೇವಸ್ಥಾನದಿಂದ ಹೊರಟವರು ಇನ್ನೇನು ಏಳ್ನೂರು ಮೀಟರ್ ದೂರ ಹೋಗಿದ್ರೆ ನರಮೇಧ ನಡೆದ ಜಾಗವನ್ನೇ ತಲುಪ್ತಿದ್ರು. ಆದ್ರೆ ಅಷ್ಟರಲ್ಲಾಗಲೇ ಉಗ್ರರು ರಣಕೇಕೆ ಹಾಕೋ ಸುದ್ದಿ ಕುದುರೆ ಓಡಿಸೋನಿಗೆ ಗೊತ್ತಾಗಿದೆ. ಹೀಗಾಗಿ ಕೂಡಲೇ ಅಲ್ಲಿಂದ ಕುದುರೆ ತಿರುಗಿಸಿದ್ದಾರೆ. ಇವರ ಕಣ್ಮುಂದೆಯೇ ಹತ್ತಿಪ್ಪತ್ತು ಆಂಬ್ಯುಲೆನ್ಸ್ಗಳು ಪಾಸ್ ಆಗ್ತಿದ್ದಂತೆ ಆಗಬಾರದ್ದೇನೋ ಆಗಿದೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಕುದುರೆ ಓಡಿಸೋರೇ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ನಾಲ್ವರ ಬದುಕಿಸಿದ್ದಾರೆ. ಬಹುಶಃ ವಿಷ್ಣು ದೇಗುಲಕ್ಕೆ ಹೋಗದೇ ಇದ್ದಿದ್ರೆ ಇವರೂ ಕೂಡ ಉಗ್ರರ ಕೈವಶ ಆಗ್ತಿದ್ರೇನು. ಆದ್ರೆ ಭಗವಂತನ ದರ್ಶನಕ್ಕೆ ಹೋಗಿದ್ರಿಂದಲೇ ಸ್ವಲ್ಪ ತಡ ಆಗಿದ್ದು ನಾಲ್ವರು ಕೂಡ ಬದುಕುಳಿದಿದ್ದು.
ಅಲ್ಲಿಂದ ಸ್ಪಾಟಿಂದ ಪಾರ್ಕಿಂಗಿಂದ ಕರ್ಕೊಂಬಂದು ಸ್ವಲ್ಪ ದೂರ ಬಂದು ಆನ್ the ವೇಲಿ ಒಂದು ಸ್ಪಾಟ್ ಇದೆ, ಅಲ್ಲಿ ವ್ಯಾಲಿ ಹರಿಯುತ್ತೆ. ಅಲ್ಲಿ ಸರ್ ನೀವು ಪಹಲ್ಗಾಮ್ ಬಂದಿದ್ದೀರಾ, ನೀವು ಪಹಲ್ಗಾಮ್ ಬಂದಿರೋದ್ರಿಂದ ನೀವು ಫೋಟೋ ವೀಡಿಯೋಸ್ ನಿಮಗೆ ಮೆಮೊರೀಸ್ ಇರಲ್ಲ ಅಂತ ಹತ್ತು ನಿಮಿಷ ನಮಗೂ ಸಾಕಷ್ಟು ಟೈಮ್ ಕೊಟ್ಟು ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಆಮೇಲೆ ಅಲ್ಲಿಂದ ಒಂದು ಒಂದು ಟೂ ಕಿಲೋಮೀಟರ್ಸ್ ಹೋಗಿ ಹೋಟ್ಲಲ್ಲಿ ಊಟ ಮಾಡಿ ಆಮೇಲೆ ಅದಾದ್ಮೇಲೆ ರೂಮಿಗೆ ಸೇರ್ಸ್ ಸೇರ್ಸೋದಿಗೆ ಅವ್ನು ಡ್ರೈವರ್ ಬಾಯ್ಬಿಟ್ಟು ಹೇಳ್ದ, ಈ ಥರ ಎಲ್ಲ ತುಂಬ ಕ್ರಿಟಿಕಲ್ ಆಗಿದೆ ಅಂತ. ಸೊ ಹಂಗಾಗಿ ನಾವು ಅದೃಷ್ಟವಾದ ನಾವು ಸೇಫ್ ಆಗಿದ್ದೀವಿ ಸರ್.
ಒಟ್ನಲ್ಲಿ ಸಾವನ್ನ ಗೆದ್ದು ಬಂದವರ ಕಥೆ ಕೇಳ್ತಿದ್ರೇನೆ ಎದೆಯಲ್ಲಿ ನಡುಕ ಶುರುವಾಗುತ್ತೆ. ಜೀವನ ಅನ್ನೋದು ಎಷ್ಟು ಕ್ಷಣಿಕ ಅನಿಸಿಬಿಡುತ್ತೆ. ಪ್ರವಾಸಕ್ಕೆ ಅಂತ ಹೋದವರು ರಕ್ತ ದೋಕುಳಿ ಹರಿಸಿದವರಿಗೆ ತಕ್ಕ ಪಾಠ ಕಲಿಸ್ಬೇಕಿದೆ. ಕಾಲ್ಕೆರೆದು ಬಂದ್ರೆ ಸಂಹಾರ ಮಾಡದೆ ಬಿಡಲ್ಲ ಅನ್ನೋ ಸಂದೇಶವನ್ನ ರವಾನಿಸಬೇಕಿದೆ. ಕಾರವಾರದಿಂದ ದರ್ಶನ್ ನಾಯಕ್ ಜೊತೆ ಯೋಗೇಶ್ ಕಾಮೇನಹಳ್ಳಿ, ನ್ಯೂಸ್ ಏಟೀನ್, ಚಿಕ್ಕಮಗಳೂರು.